ಭಯಪಡಲಾರನು.
ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನೀನು ಮಾಡಿದ ಅಪರಾಧಗಳೇನೆಂದು ಕೇಳುವ್ಯಾ?
ಏನು?
ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಹರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ಜೊತೆ ಕೆಳೆದಿದ್ದನ್ನು ಮರೆತೆಯಾ?
ಹೇ ಹೇ ಕೃಷ್ಣ,
ಮರೆತಿಲ್ಲ ಕೃಷ್ಣ,
ಸಹೋದರರ ಪತ್ನಿಯನ್ನು ರಾಜಸಭೆಗೆ ಎಳೆತರಿಸಿ ನೀನು ಮಾಡಿದ ಹವ್ಯಾಚ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದು ನೆನಪಿನಲ್ಲಿಡು. ಧರ್ಮನಿಷ್ಠರು ಸ್ನೇಹಶೀಲರಾದ ಆತ್ಮೀಯ ಬಂಧುಗಳಲ್ಲಿ ಜಘನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿಸಿದೆ. ವಾರಣಾವತಾರದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ?
ಮರೆತಿಲ್ಲ ಕೃಷ್ಣ.
ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರಮತ್ತನಾದ ನಿನಗೆ ಶ್ರೇಯಸ್ಸು ಕೀರ್ತಿಯು
ಕೃಷ್ಣ,
ಕೃಷ್ಣ,
ಎಂದಿಗೂ ಲಭಿಸದು.
ಹೇ
ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯ ಕೆಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿ ಮೆಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಟ್ಟದೇ ಕಟ್ಟಾಳು ಚಂದ್ರಚುಕ ಚಕ್ರೇಶ್ವರನನ್ನು ಕೆಣಕಿಯೇ ಅಂದು ಮಯ ಸಭೆಯಲ್ಲಿ ಕೈ ಚಪ್ಪಾಳೆ ತೊಟ್ಟು ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಕೃಷ್ಣ ಈ ಛಲವನ್ನು. ಭೂತ ಪ್ರೇತ ಪಿಶಾಚಿಗಳಿಗೆ ಒಡೆಯನಾದ ಸ್ವಯಂ ಭೂತನಾಥೇಶ್ವರನೇ ಕಾಲ್ ಕೆದರಿ ಕದರಿ ತಿಂತರೋ ಸರಿಯೇ. ಕಲಿವಂಶದಿಂದ ಉದ್ಭವಿಸಿದ ಈ ಕುರುಕುಲ ಸಾಮ್ರಾಜ್ಯವು ಕುರುಕ್ಷೇತ್ರದ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಕುರುಕುಲ ದೀಪ ಅಭಿಮಾನಧನನೆಂಬ ನಾನು ಮಶಾಣದ ಮಣ್ಣಲ್ಲಿ ಮಣ್ಣಿಡಿದ ಮಣ್ಣಾಗಿ ಹೋದರೂ ಸರಿಯೇ. ಛಲ ಛಲವನ್ನು ಬಿಡೆ, ನೆಲವನ್ನು ಕೂಡ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಹಬ್ಬ ರಾಜ್ಯವ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಹಬ್ಬ ರಾಜ್ಯವ. ಛಲವ ಬಿಡನು ನಲವ ಬಿಡನು, ಛಲವನ್ನು ಬಿಡದಲ್ಲ ನಲವನ್ನು ಕೊಡುವುದಲ್ಲ, ಕೊಡುವುದೆಲ್ಲವೋ ರಾಜ್ಯವ. ಕಡೆ ಯಮ ಮುಯ್ದು ನೆಲಾಂತರದಲ್ಲಿ ಕೊಡುವುದಿಲ್ಲವೋ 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 ರಾಜ್ಯವ. ಆ ಪಾಂಡು ನಂದನ್ ತನ್ನೊಡನೆ ಯುದ್ಧವ
ಬಲೆ ಬಲೆ ಅಣ್ಣ.
ಆ ಪಾಂಡು ನಂದನರು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ್ಯ ನೋಡಿಕೊಳ್ಳುವೆನ, ಮಾಡಿ ಗೆಲ್ಲಲಿ ರಾಜ್ಯ ನೋಡಿಕೊಳ್ಳುವೆನ. ಛಲವ ಬಿಡನು ನೆಲವ ಕೊಡನು,
ಬಲೆ ಬಲೆ ಅಣ್ಣ.
ಛಲವ ಬಿಡನು ನೆಲವ ಕೊಡನು. ಛಲವ ಜಯಿಸಿ ಗಣ ಮುದದಿ ಮೆರೆಯುವೆ, ಛಲವ ಬಿಡದಲೇ ನೆಲವನ್ನು ಕೊಡು, ಕೊಡುವುದಿಲ್ಲವ ರಾಜ್ಯವ. ಕಡೆ ಯಮ ತೀದು ನಿರಂತರದಲ್ಲಿ ಕೊಡುವುದಿಲ್ಲವೋ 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 ರಾಜ್ಯವ. ಭೂತದೊಳು ಪಾಂಡವರು ಸೋತಿದಾಸರಾಗಿರಲು,
ಹೌದು ಅಣ್ಣ.
ಭೂತದೊಳು ಪಾಂಡವರು ಸೋತಿದಾಸರಾಗಿರ ನೀತಿಯ ನರಿಯದ ಈ ತರ ಬಗಳುವೆ, ನೀತಿಯ ನರಿಯದ ಈ ತರ ಬಗಳು. ಛಲವ ಜಯಿಸಿ ಘನ ಮುದದಲ್ಲಿನ, ಛಲವ ಜಯಿಸಿ ಘನ ಮುದದಲ್ಲಿನ, ಛಲವ ಜಯಿಸಿ ಘನ ಮುದದಿ ಮೆರೆಯುವೆ, ಛಲವ ಜಯಿಸಿ ಘನ ಮುದದಿ ಮೆರೆಯುವೆ. ಕೊಡುವುದಿಲ್ಲವೋ ರಾಜ್ಯವ. ಕಡೆ ಯಮ ತೀದು ನಿರಂತರದಲ್ಲಿ ಕೊಡುವುದಿಲ್ಲವೋ ಕೊಡುವುದಿಲ್ಲ ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ, ಆ ಪಾಂಡವರ ರಾಜ್ಯವನ್ನು ಬಯಸುವುದೇ ಆದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಫರಣದಲ್ಲಿ. ಸಂಧಾನ ಎಂದಿಗೂ ರಾಜ್ಯ ದೊರಕದು, ದೊರಕುವುದು ಇಲ್ಲ. ಛಲ ಛಲ ತೊಟ್ಟು ಮಾಡುವ ಯುದ್ಧ ಕಡಾಖಡಿ. ಸತ್ತರೆ ಸಾಯುಜ್ಯ, ಬದುಕಿದರೆ <laughs> ಬದುಕಿದರೆ ಅಖಂಡ ಸಾಮ್ರಾಜ್ಯ. ಇದೇ ಈ ಕುರುಕುಲ ಚಕ್ರೇಶ್ವರನ ಅಂತಿಮ ನಿರ್ಧಾರ. ಹೋಗು, ಹೋಗಿ ಹಾ ನಿನ್ನ ಏಡಿ ಪಾಂಡವರಿಗೆ ತಿಳಿಸು, ಸಂಗ್ರಾಮ ಸಲಕರಣೆಗಳನ್ನು ಅಣಿಪಡಿಸಿಕೋ ಎಂದು.
ದುರ್ಯೋಧನ, ಈ ದರ್ಪಿತ ವಾಕ್ಯಗಳನ್ನು ನೀನು ಎಷ್ಟು ಮಾತ್ರ ಸಹಿಸಬಲ್ಲೆ?
ಮಾವ,
ಸಭೆಯಿಂದೀಗಿಂದೀಗಲೇ ನಿಲ್ಲಿಸಿ ನಡೆಯಿರಿ ಹೋಗೋಣ. ದುಶ್ಯಾಸನ, ಇದಕ್ಕೆ ನೀ ನೀನೇನು ಹೇಳುವೆ?
ಮಾವ, ಹೌದು ಮಾವ, ಪಾಂಡವರ ಪುಡಿಗೈಯುವೆ, ಪಾದದಲ್ಲಿ ನಾ ತುಳಿಯುವೆ ದುರುಳ ಪಾಂಡವರ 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 ಪುಡಿಗೈಯುವೆ.
ಬಲೆ ಬಲೆ
ಕೃಷ್ಣ
ಬಲೇ ಬಲೇ ದುಶ್ಯಾಸನ,
ಸಹೋದರ,
ರಾಜ ಹುಲಿಯಂತೆ ರಣದೊಳಗೆ ಆರ್ಭಟಿ ಶತ್ರುಗಳ ಎದೆ ಮೆಟ್ಟಿ ರುಂಡಗಳ ತುಂಡರಿಸಿ.
ಬಲೇ ಬಲೇ ದುಶ್ಯಾಸನ.
ರಾಜ ಹುಲಿಯಂತೆ ರಣದೊಳಗೆ ಆರ್ಭಟಿ ಶತ್ರುಗಳ ಎದೆ ಮೆಟ್ಟಿ ರುಂಡಗಳ ತುಂಡರಿಸಿ ಬಡನೆ ಗುಡು ಗುಡಿದು ಆರ್ಭಟಿತ ಘೋಷದಲ್ಲಿ ಬಡ ಬಡನೆ ಗುಡು ಗುಡಿದು ಆರ್ಭಟಿತ ಘೋಷ ಪಾಂಡವರ ಪುಡಿಗಳು ಇವೆ. ಪಾದದಲ್ಲಿ ನಾಟಿಸುವೆ ದುರುಳ ಪಾಂಡವರ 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 ಪುಡಿಗಳು ಇವೆ.
ದುರುಳ ಪಾಂಡವರ
ಅಣ್ಣ
ಸಹೋದರ.
ಇದು.